Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಜವಾದು ಪೌಡರ್ನ ಹೇಗೆ ಬಳಸಬೇಕು ಹಾಗೂ ಜವಾದು ಪೌಡರ್ನ ವಿಶೇಷತೆ ಏನು ಅಂತ ತಿಳಿಸಿಕೊಡ್ತಿದ್ದೀನಿ. ಇದು ತುಂಬ ಸುಗಂಧವಾದ ಪೌಡರ್. ಇದನ್ನು ಒಂದು ಚಿಟುಕಿ ಯೂಸ್ ಮಾಡೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತದೆ. ಜವಾದು ಪೌಡರನ್ನು ಹೇಗೆಲ್ಲ ಉಪಯೋಗಿಸಬಹುದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಮೊದಲನೆಯದಾಗಿ ನಾವು ಪೂಜಾ ರೂಮನ್ನು ಒರೆಸುವಾಗ ಒಂದು ಚುಟುಕಿಯಷ್ಟು ಜವಾದು ಪೌಡರ್ ಮತ್ತು ಒಂದು ಸ್ವಲ್ಪ ಅರಿಶಿಣ ಪುಡಿ ಹಾಕಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುವುದರಿಂದ ದೇವರ ಕೋಣೆ ಸುಗಂಧಿತವಾಗಿ ಕೂಡಿರುತ್ತದೆ. ಸೆಕೆಂಡ್ ಒನ್, ದೇವರ ಫೋಟೋಗಳನ್ನು ಒರೆಸುವಾಗ ನೀರಿನಲ್ಲಿ ಒಂದು ಚಿಟುಕಿ ಜವಾದು ಪೌಡರನ್ನು ಹಾಕಿ ದೇವರ ಫೋಟೋಗಳನ್ನು ಒರೆಸಿಕೊಳ್ಳಿ, ಒಳ್ಳೆಯ ಪರಿಮಳ ಕೊಡುತ್ತದೆ. ನೆಕ್ಸ್ಟ್ ಒನ್ ಬಂದು ನಾವು ದೇವರ ಫೋಟೋಗಳಿಗೆ ಅರಿಶಿಣ ಕುಂಕುಮ ಇಡುವಾಗ ಗಂಧ, ಸ್ವಲ್ಪ ಅರಿಶಿಣದ ಪುಡಿ, ಒಂದು ಚುಟುಕಿ ಜವಾದು ಪೌಡರನ್ನು ಮಿಕ್ಸ್ ಮಾಡಿ ಫೋಟೋಗೆ ಅರಿಶಿಣ ಕುಂಕುಮವನ್ನು ಈ ರೀತಿ ಇಟ್ಟುಕೊಳ್ಳಬಹುದು. ನೆಕ್ಸ್ಟ್ ಒನ್ ಬಂದು ನಾವು ಯೂಸ್ ಮಾಡೋ ಅರಿಶಿಣ ಕುಂಕುಮ ಬಟ್ಟಲಿಗೆ ಒಂದು ಚುಟುಕಿ ಜವಾದು ಪೌಡರನ್ನು ಮಿಕ್ಸ್ ಮಾಡಿ ಇಟ್ಟುಕೊಳ್ಳುವುದರಿಂದ ಅರಿಶಿಣ ಕುಂಕುಮ ಸುಗಂಧಿತವಾಗಿರುತ್ತದೆ. ನೆಕ್ಸ್ಟ್ ಒನ್, ನಾವು ಹೂಗಳನ್ನು ಹೊರಗಡೆಯಿಂದ ತಂದಿರುತ್ತೇವೆ, ಅದಕ್ಕೆ ನೀರು ಚುಮುಕಿಸುತ್ತೇವೆ. ಆ ನೀರಿಗೆ ಒಂದು ಚುಟುಕಿ ಜವಾದು ಪೌಡರನ್ನು ಬೆರೆಸಿ ನೀರು ಚುಮುಕಿಸಿ ಮುಡಿಸುವುದರಿಂದ ಹೂವು ಇನ್ನೂ ಪರಿಮಳವನ್ನು ಬೀರುತ್ತದೆ. ನೆಕ್ಸ್ಟ್ ಒನ್, ನಾವು ಅರ್ಚನೆ ಮಾಡುವಾಗ ಪುಡಿ ಹೂವನ್ನು ತೆಗೆದುಕೊಳ್ಳುತ್ತೇವೆ. ಆ ಹೂವಿಗೆ ಒಂದು ಚುಟುಕಿ ಜವಾದು ಪೌಡರನ್ನು ಮಿಕ್ಸ್ ಮಾಡಿ ತಾಯಿಗೆ ಅರ್ಚನೆ ಮಾಡುವುದರಿಂದ ತಾಯಿ ಸುಗಂಧ ಪ್ರಿಯೆ, ತುಂಬ ಸುವಾಸನೆಯಿಂದ ಕೂಡಿರುತ್ತದೆ. ನೆಕ್ಸ್ಟ್ ಒನ್, ನಾವು ದೇವರ ಮುಂದೆ ಬೆಳಗುವ ದೀಪಕ್ಕೆ ಒಂದು ಚುಟುಕಿ ಜವಾದು ಪೌಡರನ್ನು ಹಾಕಿ ಮಿಕ್ಸ್ ಮಾಡಿ ದೀಪ ಹಚ್ಚುವುದರಿಂದ ದೀಪ ಉರಿಯುವಾಗ ಸುವಾಸನೆ ಬೀರುತ್ತದೆ. ನೆಕ್ಸ್ಟ್ ಒನ್, ಒಂದು ಚುಟುಕಿ ಜವಾದು ಪೌಡರನ್ನು ತೆಗೆದುಕೊಂಡು ಗಂಧದ ಕಡ್ಡಿಗೆ ಸ್ವಲ್ಪ ನೀರನ್ನು ಸವರಿ ಅದರ ಬದಲು ರೋಸ್ ವಾಟರನ್ನು ಹಾಕಿಕೊಳ್ಳಬಹುದು. ಅದಕ್ಕೆ ಜವಾದು ಪೌಡರನ್ನು ಹಚ್ಚಿ ಗಂಧದ ಕಡ್ಡಿಯನ್ನು ಉರಿಸುವುದರಿಂದ ಅದು ತುಂಬ ಹೊತ್ತು ಉರಿಯುತ್ತದೆ ಮತ್ತು ತುಂಬ ಸುಗಂಧವನ್ನು ಬೀರುತ್ತದೆ. ನೆಕ್ಸ್ಟ್ ಲಾಸ್ಟ್ ಒನ್, ನಾವು ದೇವರ ಕೋಣೆಯಲ್ಲಿ ಸಾಂಬ್ರಾಣಿಯನ್ನು ಉಪಯೋಗಿಸುವಾಗ ಅದಕ್ಕೆ ಸ್ವಲ್ಪ ಸಾಂಬ್ರಾಣಿ ಪುಡಿ ಮತ್ತು ಒಂದು ಚುಟುಕಿ ಜವಾದು ಪೌಡರನ್ನು ಹಾಕಿ ಉರಿಸುವುದರಿಂದ ತುಂಬ ಹೊತ್ತು ಸಾಂಬ್ರಾಣಿ ಹೊಗೆಯಿಂದ ಕೂಡಿರುತ್ತದೆ ಮತ್ತು ತುಂಬ ಸುಗಂಧ ಬೀರುತ್ತದೆ. ಈ ಎಲ್ಲ ಮಾಹಿತಿಗಳು ಇಷ್ಟ ಆಗಿದೆ ಅನ್ಕೋತೀನಿ.
ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.